ಸಗಮ ಗಮದ ಮದ ನಿಧ ನಿ ಸ ಸ ನಿ the ನಿ the ಮ the ಮ ಗ ಮ ಗ ಸ ಸ. ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಶ್ರೀಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಶ್ರೀಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡುವ. ಧನಧಾನ್ಯ ಸಂಪತ್ತು ಸೌಭಾಗ್ಯ ಕೊಡುವಳಿಗೆ ಅನನ್ಯ ಭಕ್ತಿಯಿಂದ ಅಭಿಷೇಕ ಮಾಡುವ, ಅನನ್ಯ ಭಕ್ತಿಯಿಂದ ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ. ಮನದ ಚಾಪಲ್ಯಗಳ ಪರಿಹರಿಸು ಎನ್ನುತ್ತ ಅನುಪಮ ಶುದ್ಧೋದಕವ ಹಾಕಿ ನಮಿಸುವ. ಮನದ ಚಾಪಲ್ಯಗಳ ಪರಿಹರಿಸು ಎನ್ನುತ್ತ ಅನುಪಮ ಶುದ್ಧೋದಕವ ಹಾಕಿ ನಮಿಸುವ. ತನು ಮನದಲ್ಲಿ ನಿಷ್ಕಲ್ಮಶ ಭಕ್ತಿ ತುಂಬು ಎನ್ನುತ್ತಾ, ತನು ಮನದಲ್ಲಿ ನಿಷ್ಕಲ್ಮಶ ಭಕ್ತಿ ತುಂಬು ಎನ್ನುತ್ತಾ ಕನಕಲಕ್ಷ್ಮಿಗೆ ಕ್ಷೀರಾಭಿಷೇಕ ಮಾಡುವ, ಕನಕಲಕ್ಷ್ಮಿಗೆ ಕ್ಷೀರಾಭಿಷೇಕ ಮಾಡುವ. ಸಗಮ ಗಮದ ಮದ ನಿಧ ನಿ ಸ ಸ ನಿ the ನಿ the ಮ the ಮ ಗ ಮ ಗ ಸ ಸ. ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ. ಗಟ್ಟಿ ಮೊಸರಿನಂತೆ ನಂಬಿಕೆ ಕೊಡು ಎಂದು ದಿಟ್ಟೆಗೆ ಮೊಸರಿನ ಅಭಿಷೇಕ ಮಾಡುವ. ಗಟ್ಟಿ ಮೊಸರಿನಂತೆ ನಂಬಿಕೆ ಕೊಡು ಎಂದು ದಿಟ್ಟೆಗೆ ಮೊಸರಿನ ಅಭಿಷೇಕ ಮಾಡುವ. ಕೆಟ್ಟ ಗುಣಗಳನ್ನು ಓಡಿಸಮ್ಮ ಎನ್ನುತ್ತ, ಕೆಟ್ಟ ಗುಣಗಳನ್ನು ಓಡಿಸಮ್ಮ ಎನ್ನುತ್ತ ತುಪ್ಪ ಜೇನು ತುಪ್ಪ ಸಕ್ಕರೆ ಹಾಕಿ ನಮಿಸುವ, ತುಪ್ಪ ಜೇನು ತುಪ್ಪ ಸಕ್ಕರೆ ಹಾಕಿ ನಮಿಸುವ. ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಶ್ರೀಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡುವ. ಫಲೋದಕ ಪುಷ್ಪೋದಕ ಗಂಧೋದಕ ಹಾಕುವ, ಸಾಲೋಕ್ಯ ಕೊಡುವವನ ಅರಸಿ ರಕ್ಷಿಸನ್ನುವ. ಫಲೋದಕ ಪುಷ್ಪೋದಕ ಗಂಧೋದಕ ಹಾಕುವ, ಸಾಲೋಕ್ಯ ಕೊಡುವವನ ಅರಸಿ ರಕ್ಷಿಸನ್ನುವ. ಮಾಲೋಲ ನರಸಿಗೆ ಕುಂಕುಮೋದಕ ಹಾಕುವ, ಮಾಲೋಲ ನರಸಿಗೆ ಕುಂಕುಮೋದಕ ಹಾಕುವ. ಶ್ರೀಲೋಲನ ರಮಣಿಗೆ ಹರಿದ್ರೋದಕ ಹಾಕುವ, ಶ್ರೀಲೋಲನ ರಮಣಿಗೆ ಹರಿದ್ರೋದಕ ಹಾಕುವ.
ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಶ್ರೀಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡುವ. ಅಭಿಷಿಕ್ತವರ ಲಕ್ಷ್ಮಿಗೆ ಭಕ್ತಿಯಿಂದ ಬಾಗುವ, ಅಭಿಷಿಕ್ತವರ ಲಕ್ಷ್ಮಿಗೆ ಭಕ್ತಿಯಿಂದ ಬಾಗುವ, ಅಭೀಷ್ಟಗಳ ಕೊಡುವವಳಿಗೆ ಶರಣಾಗುವ, ಅಭೀಷ್ಟಗಳ ಕೊಡುವವಳಿಗೆ ಶರಣಾಗುವ. ನಾಭಿ ಕಮಲವಿರುವ ಸಿರಿಹರಿಯ ಪ್ರಿಯಗೆ, ನಾಭಿ ಕಮಲವಿರುವ ಸಿರಿಹರಿಯ ಪ್ರಿಯಗೆ ಶುಭವನೇ ಮಾಡಮ್ಮ ಎಂದು ಸೆರಗೊಡ್ಡುವ, ಶುಭವನೇ ಮಾಡಮ್ಮ ಎಂದು ಸೆರಗೊಡ್ಡುವ. ಸಗಮ ಗಮದ ಮದ ನಿದ ನಿ ಸ ಸ ನಿದ ನಿದ ಮದ ಮಗ ಮಗ ಸ ಸ. ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಶ್ರೀಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡುವ. ಧನ ಧಾನ್ಯ ಸಂಪತ್ತು ಸೌಭಾಗ್ಯ ಕೊಡುವಳಿಗೆ, ಧನ ಧಾನ್ಯ ಸಂಪತ್ತು ಸೌಭಾಗ್ಯ ಕೊಡುವಳಿಗೆ ಅನನ್ಯ ಭಕ್ತಿಯಿಂದ ಅಭಿಷೇಕ ಮಾಡುವ, ಅನನ್ಯ ಭಕ್ತಿಯಿಂದ ಅಭಿಷೇಕ ಮಾಡುವ. ಸಗಮ ಗಮದ ಮದ ನಿದ ನಿ ಸ ಸ ನಿದ ನಿದ ಮದ ಮಗ ಮಗ ಸ ಸ. ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಶ್ರೀಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡುವ, ಶ್ರೀಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ, ಅಭಿಷೇಕ ಮಾಡುವ. ಧನ್ಯವಾದಗಳು.